ಭೂ ಸ್ವಾಧೀನವನ್ನ ವಿರೋಧಿಸಿ ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ತಮ್ಮ ಪರ ನಿಂತಿದ್ದಕ್ಕೆ ಗುಡುಗಿದ್ದಾರೆ ಸಚಿವ MB Patil ಅನ್ನುವಂತಹ ಮಾತುಗಳು ಕೂಡ ಕೇಳ್ಬರ್ತಾ ಇದ್ವಿ. ಈಗ ಪ್ರಕಾಶ್ ರೈ ಒಂದು ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಭೂ ಸ್ವಾಧೀನ ವಿರೋಧಿಸಿ ರೈತರ ಪರ ನಿಂತಿದ್ದಕ್ಕೆ ತಮ್ಮ ವಿರುದ್ಧ ಗುಡುಗಿದ್ದ ಸಚಿವ MB ಪಾಟೀಲ್ಗೆ ಪ್ರಕಾಶ್ ರೈ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಪ್ರಕಾಶ್ ರೈ ತಮಿಳುನಾಡು ಆಂಧ್ರಕ್ಕೆ ಹೋಗಿ ಪ್ರತಿಭಟಿಸಲಿ ಅಂತ ಹೇಳಿ ಸಚಿವ MB Patil ಹೇಳಿದ್ರು. ಪಾಟೀಲ್ ರೇ, ಇದು ದೇವನಹಳ್ಳಿ ರೈತರ ಸಮಸ್ಯೆ, ಇಲ್ಲೇ ಹೋರಾಡಬೇಕು. ತಮಿಳುನಾಡು ರೈತರ ಪರ ದೆಹಲಿಯಲ್ಲಿ ಕುಳಿತವನು ನಾನೇ, ಪಂಜಾಬ್ ರೈತರು ಹೋರಾಟ ಮಾಡಿದಾಗಲೂ ನಿಂತವನು ನಾನೇ, ದೇಶದ ಮಹಾನ್ ಪ್ರಧಾನಿಗೆ ನಿಮಗಿಂತ ಹೆಚ್ಚು ಪ್ರಶ್ನೆ ಮಾಡುವವನು ನಾನೇ ಅಂತ ಹೇಳಿದ್ದಾರೆ ಪ್ರಕಾಶ್ ರೈ. ದೇವನಹಳ್ಳಿ ರೈತರ ಸಮಸ್ಯೆಗೆ ಕಾನೂನು ರೀತಿ ಪರಿಹಾರ ಹುಡುಕಿ ಆಗದೇ ಇದ್ರೆ ನಮ್ಮ ಬಳಿಯೇ ಬನ್ನಿ ಅಂತ ಪ್ರಕಾಶ್ ರೈ ಹೇಳಿದ್ದಾರೆ. ಜನಪ್ರತಿನಿಧಿಯಾದ ನೀವು ಜವಾಬ್ದಾರಿಯಿಂದ ಮಾತನಾಡಿ ಅಂತ ಹೇಳಿ ಸಚಿವ MB Patil ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂತಹ ಪ್ರಕಾಶ್ ರೈ ಇದೇ ತಿಂಗಳ 15ರಂದು ಸಿಕ್ಕಾಗ ಮಾತನಾಡೋಣ ಅಂತ ಹೇಳಿದ್ದಾರೆ.
ನೋಡಿ, ಮುಖ್ಯಮಂತ್ರಿಗಳು ಸಭೆ ಕರೆದು ಒಂದು ಮಾತು ಹೇಳಿದ್ದಾರೆ, ನಾವು ಜನಪರವಾದ ನಿರ್ಧಾರ ತಗೋಬೇಕು ಅಂತಿದ್ದೀವಿ, ಆದರೆ ಅದರಲ್ಲಿ ಒಂದು ಕಾನೂನಿನ ಒಂದಷ್ಟು ಕಷ್ಟಗಳಿವೆ, ಅದನ್ನು ನಾನು 15ನೇ ತಾರೀಕು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ಯೋಚನೆ ಮಾಡಿ ಹೇಗೆ ಅದರ ಕಾನೂನು ಕಷ್ಟಗಳನ್ನು ತೀರಿಸಬಹುದು, ಜನಪರವಾಗಿ ಒಂದು ನಿಲುವು ಹೇಗೆ ತಗೋಬಹುದು ಅಂತ. ಈ ಮಧ್ಯೆ ದೇವನಹಳ್ಳಿಯಲ್ಲಿ ಯಾರೋ ಒಂದಷ್ಟು ಕಿಡಿಗೇಡಿಗಳು ಪುಡಾರಿಗಳು ಹೋಗ್ಬಿಟ್ಟು ನಿಮಗೆ 3 ಕೋಟಿ ಕೊಡ್ತೀವಿ, ಸರ್ಕಾರದಿಂದ ಕಾನೂನು ಪ್ರಕಾರ ಕೊಡೋದು ತುಂಬಾ ಲೇಟ್ ಆಗುತ್ತೆ ಅಂತ ಏನೋ ಒಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ಏರಿಯಾನ ಗ್ರೀನ್ ಬೆಲ್ಟ್ ಮಾಡ್ತೀವಿ, ಇನ್ನೊಂದು 25 ವರ್ಷ ನೀವು ಮಾರಕ್ಕಾಗಲ್ಲ ಅಂತ ಯಾರೋ ಮಾಡ್ತಿದಾರಂತೆ. ಅವ್ರೇನೋ ನಿಮಗೆ ಪರಿಚಯ ಇದ್ರೆ ಈ ತರ ತಪ್ಪಲೆಲ್ಲ ಮಾಡಬೇಡ ಅಂತ ಹೇಳಿ. ನಮಸ್ಕಾರ ಪಾಟೀಲ್ರೇ, ಏನೊಂದು ಹೇಳಿಕೆ ಕೊಟ್ಟಿದ್ರಿ ಪ್ರಕಾಶ್ ರೈ ಅವರೇ, ಅವರು ತೆಲಂಗಾಣಗೆ, ಆಂಧ್ರದಲ್ಲಿ, ತಮಿಳುನಾಡಿನಲ್ಲಿ, ಗುಜರಾತ್ನಲ್ಲೂ ಹೋರಾಟ ಮಾಡಿ ಅಂತ. ಸ್ವಾಮಿ, ಇದು ದೇವನಹಳ್ಳಿ ರೈತರ ಸಮಸ್ಯೆ, ಕರ್ನಾಟಕದಲ್ಲೇ ದೇವನಹಳ್ಳಿನಲ್ಲೇ ಹೋರಾಟ ಮಾಡಬೇಕು. ಅಲ್ಲೆಲ್ಲ ಹೋರಾಟ ಮಾಡಿದೀವಿ. ತಮಿಳುನಾಡಿನಲ್ಲಿ 100.